ಮಾಡ್ಲಿ ಆರೋಪ ಮಾಡಾರ ಮಾಡ ನಮ್ಮ ಖ್ಯಾತ ವಕೀಲರವರು, ಒಬ್ಬ ಹೈಕೋರ್ಟ್ ಲಾಯರು, ಭಾಳ ಮೇಧಾವಿ ಆತ. ಆತನ ಬಗ್ಗೆ ಏನು ಇತಿಹಾಸ ಐತೆ ಅಂತಕ್ಕಂಥದ್ದನ್ನು ನಾಳೆ ತಪ್ಪು ನಾಡಿದ್ದು ಮಾಧ್ಯಮ ಗೋಷ್ಠಿ ಮೇಲೆ ತಂದು ಹೇಳ್ತೀನಿ. ಆತ ದಬ್ಬಾಳಿಕೆ ಮಾಡ್ತಾವನ, ನಾನು ದಬ್ಬಾಳಿಕೆ ಮಾಡ್ತಾನೆ ಅಂತಕ್ಕಂಥದ್ದನ್ನು ತಾಲೂಕಿನ ಜನಮುಖ ತರಕ್ ಬಯಸ್ತೀನಿ. ಅವ್ರು ಏನೇನು ಅವ್ಯವಹಾರ ಮಾಡೋರೆ, ನಿಮ್ಮ ಕಾರ್ಯಗತ ಏನು, ಖ್ಯಾತ ವಕೀಲರಾಗಿ ಎಷ್ಟು ಪ್ರಾಮಾಣಿಕತೆಯಿಂದ ಜೀವನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಿಮ್ಮ ಕರ್ಮಕಾಂಡನ ನಾಳೆ ನಡೆದಲ್ಲಿ ಜನಗಳ ಮುಂದೆ ತರ್ತೀನಿ. ಅವಾಗ ಹೇಳ್ತಾ ಇದ್ರಲ್ಲ ನನ್ನ ಕರ್ಮಕಾಂಡ ಅಂತೇಳಿ, ನಿನ್ನ ಕರ್ಮಕಾಂಡನ ನನ್ನ ಕರ್ಮಕಾಂಡನ ಅಂತ ಜನಗಳ ಮುಂದೆ ಬಿಡೋಣ, ಜನಗಳೇ ತೀರ್ಮಾನ ಮಾಡಲಿ. ನಾವೆಲ್ಲೂ ಕೂಡ MLAರ್ನ ಏಕವಚನದಲ್ಲಿ ಮಾತಾಡಿಲ್ಲ, ಕ್ಲಿಯರಿಟಿ ಇರಲಿ. ನಾನಾಗಾದ್ರೆ ಒಬ್ಬ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷನಾಗಿ MLA ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಸರಿನಾ ತಪ್ಪ ಅಂತ ಕೇಳೋದು ತಪ್ಪ. ಕಾಂಗ್ರೆಸ್ ಪಟಾಲಂಗಳೆಲ್ಲ ಕೂತ್ಕೊಂಡು ನನ್ನ ಬಗ್ಗೆ ನಿನ್ನೆ ರೋಷಾವೇಶ ಭಾಷಣ ಮಾಡಿದ್ರಲ್ರಿ ಹನುಮಂತೇಗೌಡ್ರೆ, ನಿಮ್ಮದು ಕನು ಒಂದು 100 ಆಯ್ತದೆ ನಿಮ್ಮ ಕರ್ಮಕಾಂಡ. ಇಡೀ ನಿಮ್ಮ ಇತಿಹಾಸನ ನಾಳೆ ಜಾಲಾಡ್ತೀನಿ, ಇದಕ್ಕೆ ಉತ್ತರ ಕೊಡೋದು ನೀವು ರೆಡಿ ಇರಿ. ನಾನು ಸರಿನಾ ನೀವು ಸರಿನಾ, ಯಾರು ಹಂಗಾಮಿ ದುಡ್ಡು ಜೀವನ ಮಾಡೋರೆ, ಯಾರು ಹಂಗಾಮಿ ದುಡ್ಡು ಹೊಡೆದವ್ರೆ ಅಂತಕ್ಕಂಥದ್ದನ್ನ ನಾಳೆ ತಾಲೂಕಿನ ಜನ ಮತ್ತೆ ನಾನು ತರ್ತೀನಿ. ನಾನು ಕೇಳೋ ದಾರಿನೇ ತಪ್ಪಿಸಿ ಕಾಂಗ್ರೆಸ್ ಮುಖಂಡರುಗಳಿಗೆ ನನ್ನ ವಿರುದ್ಧವಾಗಿ ಬೇರೆ ಮಾತಾಡ್ಲಿಕ್ಕೆ ದಾರಿ ಇಲ್ವಾ? ನಾನು ಪ್ರಶ್ನೆ ಮಾಡಿರ್ತಕ್ಕಂಥದ್ದೇನು, ಈ ತಾಲೂಕಲ್ಲಿ ಶಾಸಕರು ಏನೇ ಕೆಲಸ ಮಾಡ್ತಾರೋ ಅದ್ರ ಪ್ರಶ್ನೆ ಮಾಡಿದ್ದೀನಿ. ನೀವು ಅವತ್ತು ಉತ್ತರ ಕೊಡ್ಬೇಕಾ? ನನ್ನ ಇತಿಹಾಸ ಹೇಳ್ತಾರಂತೆ, ನನ್ನ ಹಿನ್ನೆಲೆ ಗೊತ್ತಂತೆ. ನಿಮ್ಮ ಇತಿಹಾಸಗಳೇನು, ನಿಮ್ಮ ಹಿನ್ನೆಲೆಗಳೇನು, ನೀವು ಯಾವ್ಯಾವ ರೀತಿ ಅಕ್ರಮಗಳನ್ನ ಮಾಡಿ MLA ಹೆಸರನ್ನ ಉಪಯೋಗಿಸ್ಕೊಂಡು ಜೀವನ ಮಾಡ್ತಾ ಇದ್ದೀರ ಅಂತಕ್ಕಂಥದ್ದನ್ನ ದಾಖಲೆ ಸಮೇತ ನಿಮಗೆ ತೋರಿಸ್ತೀನಿ. ಹೆದರ್ಕೋಬೇಡಿ, ಧೈರ್ಯವಾಗಿರಿ. ನಾಳೆ ಸ್ವಲ್ಪ ಕ್ಲೀನಾಗಿ ಫ್ರೆಶ್ ಅಪ್ ಆಗಿ ಬನ್ನಿ, ನಾಳೆ ಪ್ರೆಸ್ ಮೀಟ್ ಕಾಡುತ್ತೆ, ತಲೆ ಕೆಡಿಸ್ಕೋಬೇಡಿ.